ಆತ್ಮೀಯರೇ, ನೈಋತ್ಯ ಪತ್ರಿಕೆಯಲ್ಲಿ ಡಾಕ್ಟರ್ ರಾಮಚಂದ್ರ ಪಾಟೀಲ್ ಅವರು ಬರೆದು ಪ್ರಕಟವಾದಂಥ ಶಿಕ್ಷಕರಿಗೆ ಬೇಕಾದುದೇನು ಎಂಬ ವಿಷಯವನ್ನು ಇಂದು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಇಂದಿನ ಶಿಕ್ಷಣ ರಂಗದಲ್ಲಿ ಬದಲಾವಣೆ ಆಗಬೇಕು ಎಂದು ಹೇಳುವವರು ಬಹಳ, ಹೇಗೆ ಮಾಡಬೇಕು ಎಂದು ತಿಳಿಸುವವರು ವಿರಳ. ಶಿಕ್ಷಣ ಕಾಯಕ ನಿರತ ಶಿಕ್ಷಕರು ಮನಸ್ಸು ಮಾಡದೆ ಶಿಕ್ಷಣದಲ್ಲಿ ಬದಲಾವಣೆಯಾಗಲಿ ಸುಧಾರಣೆಯಾಗಲಿ ಸಾಧ್ಯವಿಲ್ಲ. ಶಿಕ್ಷಣ ತಜ್ಞರ ಮೂಲಕ ಸರ್ಕಾರ ವಿದ್ಯಾಭಿವೃದ್ಧಿ ಯೋಜನೆಗಳನ್ನೆಲ್ಲೋ ತಯಾರಿಸಿ ಜಾರಿಗೊಳಿಸಬಹುದು. ಆದರೆ ಅವುಗಳ ಅನುಷ್ಠಾನ ಮಾತ್ರ ಶಿಕ್ಷಕರ ಕೈಯಲ್ಲಿದೆ. ಅಷ್ಟು ಜವಾಬ್ದಾರಿಯುತವಾದ ಸ್ಥಾನ ಶಿಕ್ಷಕರದು. ಅಂತೆಯೇ ಪೂರ್ವಕಾಲದಲ್ಲಿ ಗುರುದೇವೋಭವ ಎಂಬ ಮಾತು ನಡೆಯುವ ನಾಣ್ಯವಾಗಿತ್ತು. ಯಾಕೆಂದರೆ ಹಿಂದೆ ಈ ನುಡಿಗೆ ತಕ್ಕ ಗುರುಗಳಿದ್ದರು, ಸಮಾಜವೂ ಇತ್ತು, ರಾಜರು, ಸರ್ಕಾರ ಎಲ್ಲವೂ ಇದ್ದವು. ಇಂದು ಕಾಲ ಬದಲಾಗಿದೆ. ಶಿಕ್ಷಕರು, ಸಮಾಜ, ಸರ್ಕಾರಗಳೂ ಬದಲಾಗಿವೆ. ಅಕ್ಟೋಬರ್ 2ರಂದು ಮಹಾತ್ಮ ಗಾಂಧೀಜಿಯನ್ನು ಸಮಾಜ ನೆನಪಿಸಿಕೊಳ್ಳುವಂತೆ ಸೆಪ್ಟೆಂಬರ್ 5ರಂದು ತತ್ವಜ್ಞಾನಿ ಡಾಕ್ಟರ್ ರಾಧಾಕೃಷ್ಣ ನೆಪದಲ್ಲಿ ಶಿಕ್ಷಕರನ್ನು ನೆನೆಸಿಕೊಳ್ಳಲಾಗುತ್ತದೆ. ಶಿಕ್ಷಕ ಮನುಕುಲದ ರಕ್ಷಕ, ಶಿಕ್ಷಕ ಮನುಕುಲದ ಮಾರ್ಗದರ್ಶಕ, ಶಿಕ್ಷಕ ಸಮೃದ್ಧಿ ರಾಷ್ಟ್ರದ ನಿರ್ಮಾಪಕ ಎಂದೆಲ್ಲ ಹೊಗಳಲಾಗುತ್ತದೆ. ಇವೆಲ್ಲ ಕೇವಲ ವೇದಿಕೆಯ ಮಾತುಗಳು. ಈ ಹೊಗಳಿಕೆಯನ್ನು ಕೇಳಿ ಕೇಳಿ ಶಿಕ್ಷಕರು ಬೇಸತ್ತಿದ್ದಾರೆ. ಸೆಪ್ಟೆಂಬರ್ 5ರಂದು ಪತ್ರಿಕೆಗಳಲ್ಲಿ ಕಂಡುಬರುವ ಅಂಶಗಳೆಂದರೆ, ಶಿಕ್ಷಕ ನಾಲ್ಕು ಗೋಡೆಗಳ ಮಧ್ಯೆ ಸೀಮಿತವಾಗಿರದೆ ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ, ರಾಜಕೀಯ ಬದಲಾವಣೆ ತರುವಲ್ಲಿ, ಸುಧಾರಣೆ ತರುವಲ್ಲಿ ಪ್ರಮುಖ ಪಾತ್ರ ವಹಿಸಬೇಕು ಎಂಬ ಮಾತು ನಿಜ. ಆದರೆ ಪ್ರತಿಕೂಲ ಪರಿಸ್ಥಿತಿಯಿಂದಾಗಿ ಶಿಕ್ಷಕ ಅಸಹಾಯಕನಾಗಿದ್ದಾನೆ. ದೇಶ ಶಿಕ್ಷಕರಿಂದ ಹೊಸದನ್ನು ಆಶಿಸುತ್ತದೆ ಎಂಬ ಮಾತು ನಿಜ. ಶಿಕ್ಷಕನು ಕೂಡ ಸಮಾಜದಿಂದ, ಶಿಕ್ಷಣ ಇಲಾಖೆಯಿಂದ, ಸರ್ಕಾರದಿಂದ ಹೊಸದನ್ನು ಆಶಿಸುತ್ತಾನೆ ಅನ್ನೋದು ಕೂಡ ಅಷ್ಟೇ ನಿಜ. ಶಿಕ್ಷಕ ಆಶಿಸುವುದು ಆಹ್ಲಾದಕರ ವಾತಾವರಣ, ಶಿಕ್ಷಣದ ಮಹತ್ವ ಅರಿತ ಸಮಾಜ, ಆತ್ಮೀಯ ಪ್ರೋತ್ಸಾಹ, ಶೈಕ್ಷಣಿಕ ಸೌಲಭ್ಯಗಳ ಪೂರೈಕೆ, ಶಿಕ್ಷಣದ ಶಿಕ್ಷಕರ ವಸ್ತುನಿಷ್ಠ ಮೌಲ್ಯಮಾಪನ, ನಿಸ್ಪೃಹ ಹಾಗೂ ಗುಣಗ್ರಾಹಿಯಾದ ಶೈಕ್ಷಣಿಕ ಆಡಳಿತ ಇತ್ಯಾದಿ ಸಮಂಜಸವಾಗಿದ್ದರೆ ಮಾತ್ರ ಶಿಕ್ಷಕನಿಂದ ಸೂಕ್ತ ಸಮಾಜ, ಹಿತಕಾರಿಯಾದ ಹೊಸದನ್ನು ಆಶಿಸಬಹುದಾಗಿದೆ. ಅಂತಹ ಸೂಕ್ತ ವಾತಾವರಣ ನಿರ್ಮಾಣವಾಗದೆ ಕೇವಲ ವೇದಿಕೆಯ ಮಾತುಗಳ ಮೂಲಕ ಶಿಕ್ಷಕನಿಂದ ಹೊಸದನ್ನು ನಿರೀಕ್ಷಿಸುವುದು ಸಾಧ್ಯವಿಲ್ಲ. ಆದಾಗ್ಯೂ ಕಲುಷಿತ ವಾತಾವರಣದ ಮಧ್ಯದಲ್ಲಿಯೂ ಹಲವಾರು ಸಮಸ್ಯೆಯನ್ನು, ಶೋಷಣೆಯನ್ನು ಎದುರಿಸಿಯೂ ತಮ್ಮ ವೃತ್ತಿ ನೀತಿಯನ್ನು ಉಳಿಸಿಕೊಂಡು ಕೈಲಾದ ಮಟ್ಟಿಗೆ ನಾಡಿಗೆ ಒಳ್ಳೆಯದನ್ನು ಮಾಡಲು ಶ್ರಮಿಸುವ ಶಿಕ್ಷಕರು ಇದ್ದಾರೆ. ಆದರೆ ಅಂಥವರ ಸಂಖ್ಯೆ ತೀರ ವಿರಳ. ಶಿಕ್ಷಕರು ತಮ್ಮ ವೃತ್ತಿ ಮತ್ತು ಪ್ರವೃತ್ತಿಯಲ್ಲಿ ಮೌಲ್ಯ, ಪಾವಿತ್ರ್ಯತೆ ಅಳವಡಿಸಿಕೊಳ್ಳುವ ಮೂಲಕ ನೈಜ ಸಂಪನ್ಮೂಲ ವ್ಯಕ್ತಿಗಳಾಗಬೇಕು. ಹೌದು, ಇದು ಅತ್ಯಂತ ಅಗತ್ಯ ಕೂಡ. ಶಿಕ್ಷಕರಿಗೆ ತಮ್ಮ ವೃತ್ತಿ ನೀತಿ ಸಂಹಿತೆಯ ಅರಿವು ಇದ್ದೇ ಇರುತ್ತದೆ.
ಅವರೆಂದೂ ತಾವಾಗಿ ಕೆಡುವರಲ್ಲ, ಅವರೇನಿದ್ದರೂ ಕೆಡಿಸಲ್ಪಡುತ್ತಾರೆ ಎಂಬ ಮಾತು ಎಲ್ಲರೂ ಯೋಚಿಸುವಂಥದ್ದು. ಆ ರೀತಿ ಕೆಡಿಸಲ್ಪಡುವವರ ಸಂಖ್ಯೆ ಕೂಡ ತೀರಾ ವಿರಳ. ಪ್ರಾಮಾಣಿಕತೆ, ನ್ಯಾಯ, ನೀತಿ, ಮೌಲ್ಯಗಳು ಶಿಕ್ಷಕನಲ್ಲಿ ಇರುತ್ತವೆ. ಇದಿಷ್ಟೇ ಸಾಲದು, ಅಂಥ ಮೌಲ್ಯಗಳು ಸಮಾಜದಲ್ಲೂ ಮೂಡುವಂತೆ ಮಾಡುವವ ಶಿಕ್ಷಕ ತಾನೆ ಎಂದು ವಾದಿಸಬಹುದು. ಹೌದು, ಅವನ ಹೊಣೆ. ಆದರೆ ಆತ ತನ್ನ ಹೊಣೆ ನಿಭಾಯಿಸಲು ತಕ್ಕ ವಾತಾವರಣ ಬೇಕು. ಅಂತಹ ವಾತಾವರಣ ನಿರ್ಮಾಣದ ಹೊಣೆಯೂ ಶಿಕ್ಷಕನದೇ ಅಲ್ಲವೇ? ಕೈಯಿಂದ ಚಪ್ಪಾಳೆಯಾಗುವುದಾದರೂ ಹೇಗೆ? ಪ್ರತಿ ವರ್ಷ ಏಪ್ರಿಲ್ ಮೇ ತಿಂಗಳು ಶಿಕ್ಷಕನಿಗೆ ಕಂಟಕದ ಕಾಲ. ಅವನ ನೆತ್ತಿಯ ಮೇಲೆ ವರ್ಗಾವಣೆಯ ಕತ್ತಿ ತೂಗಾಡುತ್ತಿರುತ್ತದೆ. ಅದರಿಂದ ತಪ್ಪಿಸಿಕೊಳ್ಳಲು ಅಥವಾ ಅನುಕೂಲ ಸ್ಥಳಕ್ಕೆ ವರ್ಗಾವಣೆ ಮಾಡಿಕೊಳ್ಳಲು ಶಿಕ್ಷಕ ಪರದಾಡಬೇಕಾಗತ್ತೆ. ಶಿಕ್ಷಕನು ಮನುಷ್ಯ ತಾನೇ, ಅವನಿಗೂ ಸಂಸಾರ ತಾಪತ್ರಯಗಳಿರುತ್ತವೆ. ಅವನು ಸಮಾಜದ ಹಿತ ಸಾಧಿಸುತ್ತಾ ತನ್ನ ಸಮಸ್ಯೆಗಳನ್ನು ತಾನೇ ನಿವಾರಿಸಿಕೊಳ್ಳಬೇಕು. ಗುರುಕುಲದ ಕಾಲದಲ್ಲಿ ಗುರುವಿಗೆ ಏನು ಬೇಕು ಎಂಬುದನ್ನು ಅವನು ಕೇಳದಿದ್ದರೂ ರಾಜರು ಮುಂಚಿತವಾಗಿ ಯೋಚಿಸಿ ಪೂರೈಸುತ್ತಿದ್ದರು. ಆದರೆ ಇಂದು ಶಿಕ್ಷಕರ ತೊಂದರೆಗಳನ್ನು ನಿವಾರಿಸಿ ಪೂರೈಸುವವರು ಯಾರಿದ್ದಾರೆ? ಇದೆಲ್ಲ ಇಲಾಖೆಗಳ ನೌಕರರಂತೆ ಶಿಕ್ಷಕನೂ ಕೂಡ ಒಬ್ಬ ನೌಕರ ಮಾತ್ರ ಎಂದು ಭಾವಿಸುವುದಾದರೆ ಅವನೊಬ್ಬನಿಂದ ದೇಶಕ್ಕೆ ಭವ್ಯವಾದುದನ್ನು ನಿರೀಕ್ಷಿಸುವುದೇಕೆ? ಇಂದಿನ ಶಿಕ್ಷಕರ ಪ್ರಶಸ್ತಿಗಳು ಸಾತ್ವಿಕ ಹಾಗೂ ಆದರ್ಶ ಶಿಕ್ಷಕರ ಮಾನಸಿಕ ನೆಮ್ಮದಿಯನ್ನು ಹಾಳು ಮಾಡಿ ಅದರ ವೃತ್ತಿ ಸಾಮರ್ಥ್ಯವನ್ನು ಕುಂಠಿತಗೊಳಿಸುತ್ತಿವೆ. ಕೆಲವರಿಗೆ ಆದರ್ಶ ಶಿಕ್ಷಕ, ಜನಮೆಚ್ಚಿದ ಶಿಕ್ಷಕ ಎಂದು ಸಾರಿದರೆ ಉಳಿದೆಲ್ಲರೂ ಆದರ್ಶರಲ್ಲ, ಜನಮೆಚ್ಚುಗೆಗೆ ಪಾತ್ರರಲ್ಲ ಎಂದು ಪರೋಕ್ಷವಾಗಿ ಸಾರಿದಂತಾಗುವುದಿಲ್ಲವೇ? ಶಿಕ್ಷಕರನ್ನು ಪ್ರೋತ್ಸಾಹಿಸುವುದಕ್ಕಾಗಿ ಈ ಪ್ರಶಸ್ತಿಗಳನ್ನು ಎಂದರೆ ಉಳಿದವರಿಗೆ ಪ್ರೋತ್ಸಾಹದ ಅಗತ್ಯವಿಲ್ಲವೇ? ಪ್ರಶಸ್ತಿಗಾಗಿ ಶಿಕ್ಷಕರ ಆಯ್ಕೆಗೆ ಪರಿಪೂರ್ಣ ಮಾನದಂಡ ಎಂಬುದಿದೆ. ಎಷ್ಟು ವಸ್ತುನಿಷ್ಠ ಆಯ್ಕೆ ಎಂದರೂ ತುಸುವಾದರೂ ವ್ಯಕ್ತಿನಿಷ್ಠತೆ ನುಸುಳಬಹುದಲ್ಲವೇ? ಶಿಕ್ಷಕರನ್ನು ಹೊಗಳುವ ಸ್ಲೋಗಾನ್ಗಳ ಹಿನ್ನೆಲೆಯಲ್ಲಿ ಹೇಳುವುದಾದರೆ ಶಿಕ್ಷಕರಿಗೆ ಪ್ರಶಸ್ತಿ ನೀಡುವ ಸಾಮರ್ಥ್ಯ ಯಾರಿಗೂ ಇಲ್ಲ, ಅವರಿಗೆ ಅದರ ಅಗತ್ಯವೂ ಇಲ್ಲ. ಶಿಕ್ಷಕರನ್ನು ಪ್ರೋತ್ಸಾಹಿಸುವುದೇ ಆದಲ್ಲಿ ಎಲ್ಲ ಶಿಕ್ಷಕರನ್ನು ಪ್ರೋತ್ಸಾಹಿಸುವಂತಾಗಲಿ. ಅದು ಹೇಗೆ ಎಂಬುದನ್ನು ಶಿಕ್ಷಣ ತಜ್ಞರು ಯೋಚಿಸಿ ಸರ್ಕಾರಕ್ಕೆ ಸಲಹೆ ಮಾಡಲಿ. ನೆರವೇರಿಸುವ ಬಿಡುವ ವಿಚಾರ ಸರ್ಕಾರಕ್ಕೆ ಬಿಟ್ಟಿದ್ದು. ಶಿಕ್ಷಕರಿಗೆ ಬೇಕಾದುದೇನು? ಯಾವುದೇ ಥರದ ಭ್ರಷ್ಟಾಚಾರಕ್ಕೂ ರಾಜಕೀಯ ಮಾಡುವುದಕ್ಕೂ ಎಡೆಯಿಲ್ಲದಂತೆ ಅನುಕೂಲ ವರ್ಗಾವಣೆ, ಸರಿಯಾಗಿ ಸಂಬಳ ಬಟವಾಡೆ, ಕೇಳದೆ ವಾರ್ಷಿಕ ಬಡ್ತಿ, ಸಮಯೋಚಿತ ತರಬೇತಿ, ಅತ್ಯುತ್ತಮ ಪಠ್ಯಪುಸ್ತಕ, ವೃತ್ತಿ ಸಾಮರ್ಥ್ಯ ಹೆಚ್ಚಿಸಿಕೊಳ್ಳಲು ಪ್ರೋತ್ಸಾಹ, ಅಧಿಕಾರಿಗಳ ಹಾರ್ದಿಕ ಭೇಟಿ, ಆತ್ಮೀಯ ಮತ್ತು ಸಲಹಾತ್ಮಕ ವಾರ್ಷಿಕ ತಪಾಸಣೆ, ಬೋಧನೇತರ ಹೊರೆ ಇಳಿಕೆ ಇಷ್ಟಾದರೆ ಸಾಕು, ಶಿಕ್ಷಕರು ತಮ್ಮ ಹೊಣೆಯರಿತು ಕೆಲಸ ಮಾಡುತ್ತಾರೆ, ಸತ್ಪ್ರಜೆಗಳನ್ನು ಉತ್ಪಾದಿಸುತ್ತಾರೆ. ತನ್ಮೂಲಕ ನೆಮ್ಮದಿಯ ಸಮಾಜ, ಸಮೃದ್ಧ ರಾಷ್ಟ್ರ ನಿರ್ಮಾಣ ಸಾಧ್ಯವಾದೀತು.